ನಿಮ್ಗೆ ತಾಕತ್ತಿದ್ರೆ ಸಿದ್ದರಾಮಯ್ಯನವರೇ, ದಮ್ಮಿದ್ರೆ ನೀವು ತುಮಕೂರು ಜಿಲ್ಲೆಯಲ್ಲಿ ನಿಮ್ಮನ್ನ ಗೆಲ್ಸಿದಾರಲ್ಲ ಕಾಂಗ್ರೆಸ್ ಪಕ್ಷನ, ಇಲ್ಲಿ ತಿಪ್ಟೂರಿಂದ ಷಡಾಕ್ಷರಿ ಇರ್ಬೋದು, ಇಲ್ಲಿ ಶ್ರೀನಿವಾಸ್ ಅವರು ಇರ್ಬೋದು ಗುಬ್ಬಿಯಲ್ಲಿ, ಪಾವಗಡದಲ್ಲಿ ವೆಂಕಟೇಶ್ ಇರ್ಬೋದು, ಮಧುಗಿರಿಯಲ್ಲಿ ನಮ್ಮ ರಾಜಣ್ಣ ಸರ್ ಇರ್ಬೋದು, ಈ ಕಡೆ ಕೊರಟಗೆರೆಯಲ್ಲಿ ಪರಮೇಶ್ ಸಾಹೇಬ್ರು ಇರ್ಬೋದು, ಇಬ್ರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಾ. ಸಿರಾದಲ್ಲಿ ನೀರಾವರಿ ತಜ್ಞ ನಮ್ಮ ಜಯಚಂದ್ರ ಸಾಹೇಬರು, ಹಿರಿಯ ರಾಜಕಾರಣಿಗಳು. ನಾನು ಎಲ್ರಿಗೂ ರಂಗನಾಥ್ ಅವ್ರಿಗೂ ಸೇರಿ ನೀವೆಲ್ಲರೂ ಏನಪ್ಪಾ ಏನು ಸರೆಂಡರ್ ಆಗ್ಬಿಟ್ಟಿದ್ದೀರಾ? ನೀವೆಲ್ಲ ಯಾಕೆ ಜಿಲ್ಲೆಯಿಂದ ಮಾತಾಡ್ತಿಲ್ಲ? ನಮ್ಗೆಲ್ಲ ತುಂಬಾ ನೋವಿದೆ. ನಿಮ್ಮನ್ನೆಲ್ಲ ಆಯ್ಕೆ ಮಾಡಿದ್ರಲ್ಲ ಜನ, ನೀವು ಧ್ವನಿಯಾಗಿ ನಿಂತ್ಕೋಬೇಕಲ್ಲ ಜನಗಳು. ಜನ ಓಟ್ ಹಾಕಿದಕ್ಕೆ ತಾನೇ ನೀವು ಶಾಸಕರಾಗಿ ಮಂತ್ರಿ ಆಗಿರೋದು. ನಾವು ಪರಮೇಶ್ ಮನೆ ಮುಂದೆ ಹೋರಾಟ ಮಾಡುದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡುದು, ನಿಟ್ಟೂರಿಂದ ಡಿ ಸಿ ಆಫೀಸರ್ಗೆ ಪಾದಯಾತ್ರೆ ಮಾಡುದು, ಪರಮೇಶ್ವರ್ ಮನೆ ಮುಂದೆ ಪ್ರತಿಭಟನೆ ಮಾಡುದು, ಅಸೆಂಬ್ಲಿಯಲ್ಲಿ ಹೇಳ್ದು ನಮ್ಮ ಬಾಯಿಗೆ ಮಣ್ಣಾಕ್ಬೇಡ್ರಪ್ಪ, ನಮ್ಗೆ ಹುಷಾರ್ ಕೊಡ್ಬೇಡ್ರಿ ಅಂತ ಹೇಳ್ದು. ನಾವು ನಾವು ಎಂ ಟಿ ಕೃಷ್ಣಪ್ಪನವ್ರು ಇಬ್ರು ಮಾತಾಡ್ದು ಅಸೆಂಬ್ಲಿಯಲ್ಲಿ. ಯಾಕೆ ಈ ರೀತಿಯ ಒಂದು ರಾಮನಗರ ಜಿಲ್ಲೆಗೆ ನೀರು ತಗೊಂಡೋಕೆ ಯಾಕೆ ನಿಮ್ಗೆ ಇಷ್ಟೊಂದು ಆಸಕ್ತಿ, ಇಷ್ಟೊಂದು ಉತ್ಸಾಹ? ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ಮುಖ್ಯಮಂತ್ರಿಯಾಗಿ ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ, ಡಿ ಕೆ ಶಿವಕುಮಾರ್ ಅವರೇ ನೀವು ಯಾವಾಗ ಮುಖ್ಯಮಂತ್ರಿ ಆಗ್ತಿರೋ ಗೊತ್ತಿಲ್ಲ, ಪವರ್ ಟ್ರಾನ್ಸ್ಫಾರ್ಮರ್ ಆಗುವಂತ ಸಂದರ್ಭದಲ್ಲಿ ನೀವ್ಯಾಕೆ ಕೆಟ್ಟ ಹೆಸರು ತಗೊಳ್ತೀರಾ? ಇಲ್ಲಿ ರೈತರು, ಇಲ್ಲಿ ಏನ್ ಲಕ್ಷಾಂತರ ಜನ ಹೋರಾಟ ಮಾಡಕ್ಕೆ ಲಕ್ಷಾಂತರ ಜನ ಏನೋ ಬೇಕಿಲ್ಲ, ಇಲ್ಲಿ ತಾಕತ್ತಿರೋರು ಬಂದಿದೀವಿ ನಾವಿಲ್ಲಿ. ನಿಮ್ ಪೊಲೀಸ್ ಐದ್ ಸಾವಿರ ಪೊಲೀಸ್ ಮಧ್ಯನೂ ಕೂಡ ನಾವು ಗಂಡಸರು ಅಂತ ಬಂದಿದ್ದೀವಿ ಇಲ್ಲಿ. ನಾವಿಲ್ಲಿ ಗಂಡಸರು ಅಂತ ಬಂದಿದ್ದೇವೆ ಇಲ್ಲಿ. ನೀವು ಇಷ್ಟು ಜನ ಪೊಲೀಸ್ ಹಾಕಿದ್ರು ನೀವು ಲಾಠಿ ಬೀಸ್ತಿರೋ, ಇಲ್ಲ ಗುಂಡು ಹೊಡಿತೀರೋ, ಇಲ್ಲ ನಮ್ಮಂತವನ್ನ ಜೈಲ್ಗೆ ಹಾಕ್ತಿರೋ, ಎಲ್ಲವನ್ನ ಮೆಟ್ಟಿ ನಿಂತಿ ಇಲ್ಲಿ ಬಂದಿದ್ದೇವೆ, ಎದುರ್ಸಕ್ ಬಂದಿದ್ದೇವೆ. ಅಂದ್ರೆ ನಮ್ ಪ್ರಾಣ ಕೊಟ್ರು ನೀರ್ ಕೊಡಲ್ಲ ಅಂತ ಹೇಳಕ್ ಇಲ್ಲಿ ಬಂದಿದ್ದೇವೆ. ಇಲ್ಲಿ ರೈತರು ಬಂದಿರೋಲ್ಲ, ಸುಮ್ನೆ ಬಂದಿಲ್ಲ. ನಿಮ್ಮ ಐದ್ ಸಾವಿರ ಪೊಲೀಸ್ ಫೋರ್ಸ್ ಮುಂದೆನೂ ಕೂಡ ದಾರಿ ದಾರಿ ಜೀಪ್ ಹಾಕಿದ್ದೀರಾ, ದಾರಿ ದಾರಿ ಜೀಪ್ ಹಾಕಿದ್ದೀರಾ, ಎದುರಿಸ್ತಿದ್ದೀರಾ, ಬೆದರಿಸ್ತಿದ್ದೀರಾ ಸರ್ಕಾರದವ್ರ ಮಾತು ಕೇಳಿ. ನೀವು ರೈತರ ಮಕ್ಕಳು. ನಾನು ವಿನಂತಿ ಮಾಡ್ತೇನೆ ನಮ್ಮ ಪೊಲೀಸ್ ಅವ್ರಿಗೆ, ನೀವೆಲ್ಲರೂ ಈ ಜಿಲ್ಲೆಯವರು, ಈ ರೈತರ ಮಕ್ಕಳು ನೀವು, ನಮ್ಮ ಮಾಧ್ಯಮದವರು ಇಲ್ಲಿದ್ದೀರಾ, ನಿಮ್ಗೂ ಕೂಡ ನಾವು ಕಾಲು ಹಿಡಿದು ಪ್ರಾರ್ಥನೆ ಮಾಡ್ತೇವೆ, ನೀವು ನಮ್ಮ ಜಿಲ್ಲೆ ಪರ ನಿಂತ್ಕೋಬೇಕು. ಯಾಕೆಂದ್ರೆ ಯಾರೋ ಒಬ್ಬ ಅಧಿಕಾರದಲ್ಲಿ ತಾಕತ್ತಿದೆ ಅಂತ ಹೇಳಿ ದಬ್ಬಾಳಿಕೆ ಮಾಡಿ ನೀರ್ ತಗೊಂಡೋಗ್ಬೇಕಾದ್ರೆ ನೀವು ನಮ್ ಜೊತೆ ನಿಂತ್ಕೊಂಡು ಸಹಕಾರ ಕೊಡ್ಬೇಕು, ಇಲ್ಲ ಆಗೋ ಅನ್ಯಾಯಗಳನ್ನು ಹೇಳ್ಬೇಕು. ಈ ಒಂದು ನೀರು ಹೋದ್ರೆ ನಮ್ಗೆ ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು, ತುಮಕೂರಿಗೆ ನಗರಕ್ಕೆ ಕುಡಿಯೋ ನೀರು ಇರ್ಬೋದು, ನಾನು ಟೈಲೆಂಡ್ ಅಲ್ಲಿ ಬರ್ತೀನಿ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗುಬ್ಬಿ ಇರ್ಬೋದು, ತುರುವೇಕೆರೆ ಇರ್ಬೋದು, ಸುಮಾರು ಹತ್ತು ವಿಧಾನಸಭಾ ಕ್ಷೇತ್ರದ ಬಾಯಿಗೆ ಮಣ್ಣಾಕುವಂತ ಪರಿಸ್ಥಿತಿ ಬರುತ್ತೆ. ಯಾರೋ ಒಬ್ಬರಿಗೆ ಸ್ವಾರ್ಥಕ್ಕೋಸ್ಕರ ಈ ರೀತಿಯ ಯೋಜನೆಗಳನ್ನ ಮಾಡಿ ನೀವು ಅನುಷ್ಠಾನ ಮಾಡಿ ಎದುರಿಸಿ ಪೊಲೀಸವ್ರನ್ನ ಬೆದರಿಸಿ ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಏನ್ ಹೇಳುತ್ತೋ ಅದನ್ನ ಪೊಲೀಸರು ಕೇಳ್ತಾರೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನೀವು ಇಷ್ಟೆಲ್ಲಾ ಫೋರ್ಸ್ ಹಾಕಲು ಇಷ್ಟು ಜನ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ರಕ್ತದ ಕಣ ಕಣದಲ್ಲೂ ಹೋರಾಟ ಇದೆ. ನಮ್ಮ ರಕ್ತದ ಕಣ ಕಣದಲ್ಲೂ ನಮ್ಮ ಜೀವವನ್ನ ತ್ಯಾಗ ಮಾಡಕ್ಕೂ ರೆಡಿಯಾಗಿ ನಿಂತಿದ್ದೇವೆ. ನಮ್ಮ ಪ್ರಾಣವನ್ನ ಕೊಡಕ್ಕೂ ನಿಂತಿದ್ದೇವೆ ನಾವು. ನನಗೆ ಬಂದ್ರು ಪೊಲೀಸರು ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆಯಲ್ಲಿ. ನಾನು ಒಂದೇ ಮಾತು ಹೇಳಿದೆ, ನನ್ನ ಕಣ ಕಣದಲ್ಲೂ ಹೋರಾಟ ಇದೆ. ನಾವು ವಿದ್ಯಾರ್ಥಿ ನಾಯಕರಾಗಿ ಬಂದಂತವ್ರು, ನಾವೆಷ್ಟೋ ಮುಖ್ಯಮಂತ್ರಿಗಳು ನೋಡಿರೋಂಥವ್ರು. ತಾಕತ್ತಿದ್ರೆ ಮುಟ್ಟಿ ಅಂತ ಹೇಳಿದೆ ನಾನು. ಮುಟ್ಟಿ ನೋಡೋಣ ಅಂತ ಹೇಳಿದೆ ನಾನು. ಪೊಲೀಸರ ಮೇಲೆಲ್ಲ ಸರ್ಕಾರದ ಮೇಲೆ ಸಿಟ್ಟಿದ್ದು. ಎಮರ್ಜೆನ್ಸಿ ಇಂದಿರಾ ಗಾಂಧಿ ತಂದ್ರು, ಆ ರೀತಿ ಎಮರ್ಜೆನ್ಸಿ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯನವರು. ಇಲ್ಲಿ ನಾನಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪ್ರೀತಿಯಿಂದ ಗೆಲ್ರಿ, ಹನ್ನೊಂದು ಜನ ಶಾಸಕರನ್ನು ಕರೀರಿ, ಆಗು ಹೋಗುಗಳನ್ನ ಚರ್ಚೆ ಮಾಡಿ. ಏನ್ ಅನ್ಯಾಯ ಆಗಿದೆ ಈ ವಾಸುಕ್ ಪಾಪ ಬಾಯಿ ಮುಚ್ಚಿಬಿಟ್ಟು ಇಟ್ಬಿಟ್ಟವ್ರು. ಈ ಕಡೆ ಕಾಂಗ್ರೆಸ್ ಸೇರ್ಸ್ಕೊಂಡು ಆ ಕಡೆ ರಾಜಣ್ಣ ಪರಮೇಶ್ ಡಮ್ಮಿ ಮಾಡಿದ್ರು. ಈ ಕಡೆ ಮಂತ್ರಿ ಆಗ್ತೀನಿ ಅಂತ ಡಿ ಕೆ ಶಿವಕುಮಾರ್ ನಂಬ್ಕೊಂಡು ಕೂತಿದ್ದ. ವಾಸಣ್ಣ, ನಿನಗೆ ಐದು ಬಾರಿ ಶಾಸಕರು ಮಾಡಿದ್ದಾರೆ, ನೀನು ಮೈ ಕೊಡ್ಕೊಂಡ್ ಬಾ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆ ಮಾಡಿರುವಂತವ್ರು ಜನರ ಕಷ್ಟ ಇದ್ದಾಗ ಬಂದ್ ನಿಂತ್ಕೋಬೇಕು ನೀವು. ನಿಮ್ ಬಗ್ಗೆ ನಮ್ಗೆ ಅಯ್ಯೋ ಪಾಪ ಅನ್ಸುತ್ ಪಾಪ, ನಿಮ್ಗೆ ಯಾಕೆ ಈ ಪರಿಸ್ಥಿತಿ ಬಂದ್ಬಿಡ್ತೀವಿ ಕಾಂಗ್ರೆಸ್ಗೆ ಹೋಗಿ ಅಂತ. ನೀವು ನಿಜವಾಗ್ಲೂ ದಳದಲ್ಲಿದ್ದಾಗ ಹೋರಾಟ ಮಾಡ್ತಿದ್ರಿ. ನಾನ್ ನಿಮ್ಗೂ ವಿನಂತಿ ಮಾಡ್ತೇನೆ, ನಿಮ್ಗೆ ನಾನು ಬೈಯಕ್ ಹೋಗಲ್ಲ, ನಿಮ್ ನಿಮ್ ಕಷ್ಟ ಗೊತ್ತಿದೆ. ನಿಮ್ಗೂ ವಿನಂತಿ ಮಾಡ್ತೇನೆ, ನಮ್ ಜೊತೆ ಸೇರ್ಕೊಳ್ಳಿ. ನೀವು ಸೇರ್ಕೊಂಡು ಈ ಭಾಗದ ಜನರ ರೈತರನ್ನ ಉಳಿಸೋಣ. ಇದು ನಾನು ರಾಜಕೀಯ ಬೆರೆಸಲ್ಲ. ನಾನು ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳೋದಿಷ್ಟೇ. ನಾನು ಹೇಳಿದೆ, ನೀವೇನಾದ್ರೂ ಈ ರೈತರನ್ನ ಹತ್ತಿಕ್ಕೆ ನೀವು ಮಾಡಿದ್ರೆ ನಾನು ಪೆಟ್ರೋಲ್ ಇಟ್ಕೊಂಡು ಕೂತಿದ್ದೆ ಐದು ಲೀಟರ್ನ, ನಾನೇ ಸೆಲ್ಫ್ ಇಮಿಲೇಷನ್ ಮಾಡ್ಕೊಂಡ್ಬಿಡ್ತೀನಿ. ನಿಮ್ ಜೊತೆಗೆ ನಿಮ್ ಎಸ್ ಪಿಗಳು ಮನೆ ಕಳಿಸ್ತೀನಿ, ನಿಮ್ಮ ಪರಮೇಶ್ವರ ರಾಜೀನಾಮೆ ಕೊಡ್ಬೇಕು, ಆ ಪರಿಸ್ಥಿತಿ ತರ್ತೀವಿ ನಾವು ಅಂತ. ನಾವು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಕ್ಕೆ ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ. ನನ್ನ ಈ ಬಾರಿ ಈ ಭಾಗದ ಜನ ಮೂರು ಬಾರಿ ಶಾಸಕರು ಮಾಡಿದ್ದಾರೆ. ನಮಗೆ ಋಣ ಇದೆ, ಆ ಜನದ ಋಣ ತೀರ್ಸೋದೇನು? ನೀವು ಪೊಲೀಸ್ ಎತ್ತಿ ಇಟ್ಕೊಂಡು ಹತ್ತಿಕ್ಕೆ ನೀವು ನಮ್ಮ ರೈತರು ನೋಡಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮುಂಚೆ ನಾವೇ ಸಾಯ್ತೀವಿ. ಫಸ್ಟ್ ನಾನೇ ನಿಂತ್ಕೊಳ್ತೀವಿ ನಿಮ್ಗೆ ಎಲೆ ಕೊಟ್ಟು. ಆದ್ರಿಂದ ನಾನಿವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಮುಂದೆ ಇದನ್ನ ತಕ್ಷಣ ನಿಲ್ಲಿಸಬೇಕು. ಏನೇ ಅನಾಹುತ ಆದ್ರೆ ಸರ್ಕಾರ ಹೊಣೆಗಾರ ಆಗ್ತದೆ. ಈ ಸರ್ಕಾರ ರೈತರು ಮನಸ್ಸು ಮಾಡಿದ್ರೆ ಈ ಸರ್ಕಾರನ ಮೂಟೆ ಕಟ್ಟಿ ಸಮುದ್ರಕ್ಕೆ ಬಿಸಾಡೋ ತಾಕತ್ತು ಈ ದೇಶದ ರೈತರಿಗಿದೆ, ಕರ್ನಾಟಕ ರಾಜ್ಯದ ರೈತರಿಗಿದೆ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ನಾವಿವತ್ತು ಏನೋ ಆ ಕ್ಯಾನಲ್ನ ಹೊರಗೂ ಹೋಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಅದನ್ನು ಮುಚ್ಚುವಂತ ಕೆಲಸವನ್ನ ನಾವು ಮಾಡೋಣ. ಸರ್ಕಾರಕ್ಕೆ ಸಂದೇಶವನ್ನ ಕಳಿಸೋಣ. ನಾನಿಲ್ಲಿರುವಂತ ನಮ್ಮ ಕಾರ್ಯಕರ್ತರಿಗೆ ಹೇಳ್ತೇನೆ, ಯಾರು ಪೊಲೀಸರು ಅರೆಸ್ಟ್ ಮಾಡಿದ್ರೆ ನೇರವಾಗಿ ಜೈಲ್ ಬರೋ ಆಗೋಣ. ಜೈಲಲ್ಲೋ ಕೂತ್ಕೊಳ್ಳೋಣ, ತಲೆ ಕೆಡಿಸ್ಕೋಬೇಡ್ರಿ. ನೋಡೋಣ, ಸರ್ಕಾರನ ರೈತರ ನೋಡೇ ಬಿಡೋಣ. ಅದರಿಂದ ಎಲ್ಲರೂ ಗಾಂಧಿ ಮಾರ್ಗದಲ್ಲಿ ನಾವು ಹೋಗೋಣ, ಶಾಂತ ರೀತಿಯಲ್ಲಿ ಹೋಗೋಣ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆ ಆಗೋದಕ್ಕೆ ಬಿಡೋದ್ ಬೇಡ. ಆದ್ರೆ ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಕ್ಕೆ ನಾವೆಲ್ಲರೂ ಕೂಡ ಪಾದಯಾತ್ರೆ ಮುಖಾಂತರ ಆ ನಾಲೆ ಹತ್ರ ಹೋಗಿ ಅಲ್ಲಿ ಕೂತ್ಕೊಂಡು, ಆ ನಾಲೆ ಒಳಗಡೆ ಹೋಗಿ ಕೂತ್ಕೊಂಡು ನಾವು ಅದನ್ನ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿ ಮುಂದಿನ ದಿನದಲ್ಲಿ ಡಿ ಸಿ ಆಫೀಸ್ ಮುಂದೆ ಅಮರನಾಥ ಸತ್ಯಾಗ್ರಹವನ್ನ ಕೂತ್ಕೊಳ್ತೇವೆ. ಈ ಯೋಜನೆ ಏನಾದ್ರೂ ನಿಲ್ಲಿಸ್ತಿಲ್ಲ ಅಂತ ಹೇಳಿದ್ರೆ ಶಾಂತಿ ಮಾರ್ಗದಲ್ಲೇ ನಾವು ಹೋಗ್ತೇವೆ. ಯಾವುದೇ ಅಹಿತಕರ ಘಟನೆ ಆದ್ರೆ ಪೊಲೀಸರೇ ಅದಕ್ಕೆ ಹೊಣೆ ಹೊರತು ನಾವು ಯಾವುದೇ ಕಾರಣಕ್ಕೆ ಶಾಂತಿಯನ್ನ ಭಂಗ ಮಾಡಲ್ಲ ಅಂತೇಳಿ ಸಂದರ್ಭ ತಿಳಿಸಿ, ಇವತ್ತಿನ ಹೋರಾಟಕ್ಕೆ ಇಷ್ಟೆಲ್ಲ ಶಕ್ತಿ ಇದ್ರೂ ಕೂಡ, ಪೊಲೀಸ್ ಫೋರ್ಸ್ ಇದ್ರೂ ಕೂಡ ನಮ್ಮ ರೈತರು ಮೈ ಕೊಡುವಿ ಬಂದಿದ್ದೀರಾ. ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುರೇಶ್ ಗೌಡ್ರಿಗೆ ಧನ್ಯವಾದ.